ನಮಸ್ಕಾರ ಎಲ್ಲ ದೊಡ್ಡ ಮಂದಿ. ಇವತ್ತು ನಾವು ಮುತ್ಯ ಮಾನ್ಯ ಪುಣ್ಯತಿಥಿ ಮಾಡಿದ್ವಿ ರೀ. ಅದ್ರ ಮುತ್ಯನ ತೊಡಿ ಮೇಲೆಲ್ಲ ಅಂದ್ರದು ಹಾಕಿದ್ರಿ. ಎಲ್ಲ ಟೈಮ್ ಪರ್ಕಿ ಅವ ಕಂಬ ಗಿಂಬ ಎಲ್ಲ ಉಚ್ಚಿ ನಮ್ಮ ತಾಯ್ತೊಳಗೆ ಕಂಬ ಕುಡ್ದಿತ್ತು ರೀ. ನಾ ನಮ್ಮ ಅಪ್ಪ ಒಂದು ನಾಲ್ಕು ನಾ ಒಂದು ನಾಲ್ಕು ಹೋದ ತಾಯ್ತೊಳಲ್ಲಿ ಒಗದ್ರಿ. ಅದಾಗಂಟ್ಲೆ ಮೇವು
ಇಟ್ಟೆಲ್ಲ ಮೇವೆಲ್ಲ ಕಟ್ದೇವ್ರಿ. ಈಗ ನಾ ಐತಿ. ಈಗ ನಾವು ಹೊಂಟೀವ್ರಿ ಜಮಖಂಡಿಗೆ. ಇಲ್ಲಿ ಹತ್ತಿದಾಗ ಗಾಡಿ ಮ್ಯಾಗ ಹೋಗಿ ಮುಂದೆ ಅಲ್ಲಿ ಜಮಖಂಡಿ ಬಾಕ್ಸ್ ತರ್ಬೇಕು. ಅದಕ್ಕೆ
ಅತನ್ಯಾಗ ಗಾಡಿ ಹಚ್ಚಿ ಸೀದಾ ನಾವು ನಡೆದ್ರಿ ಜಮಖಂಡಿಗೆ. ಹೋಗುನು ನಡ್ರಿ. ನಮ್ಮ ಅತ್ತಿ ಮನೆಗೆ ಬಂದಾಗ ಗಾಡಿ ಒಂದು ಚಾರ್ಜರ್ ಹಾಕೋದೈತ್ರಿ. ಗಾಡಿ ಒಂದು ಚಾರ್ಜರ್ ಹಾಕಿ ನಾ ಅಪ್ಪ ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಿಟ್ರಿ. ಬಸ್ ಸ್ಟ್ಯಾಂಡ್ ಬಿಟ್ಟ ಸೀದಾ ಜಮಖಂಡಿ ಬಸ್ ಹತ್ತಿ ನಡೆದಿವ್ರಿ. ಹಂಗೆ ಮುಂದೆ ಮುಂದೆ ಹೋಗಂಟ್ಲೆ ಆ ಕಡೆ ಕಬ್ಬು ಹಸ್ ಹಸಿರು ಇದ್ದು ರೀ. ನೀರಾವರಿ ಇದ್ದು ಕಾಂತ್ರಿ. ಅದಾಗಂಟ್ಲೆ ಹಿಪ್ಪರಿ ಡ್ಯಾಮ್ ಅದಲ್ಲಿ ಸಂಗಮೇಶ್ವರ ಅಜ್ಜ ಹೋಗಿ ಬಸ್ನ್ಯಾಗ ಕೂತ ಕಾಲು ಬಿದ್ದೀವಿ ರೀ. ಕಾಲು ಬಿದ್ದ ಗಂಟ್ಲೆ ಹುನ್ನೂರ್ಗೆ ಬಂದ. ಹುನ್ನೂರಿಂದ ಜಮಖಂಡಿ ಒಳಗೆ ಬಂದಿರಿ. ಬಸ್ ಸ್ಟ್ಯಾಂಡ್ ಬಂದ ಬಿಡ್ತ್ರಿ. ಜಮಖಂಡ ಇಳ್ದ ಈಗ ಸೀದಾ ನಾವು ನೋಡಿದ್ರಿ ಬಾಕ್ಸ್ ತರ್ತನಂದ್ರಿ. ಅವ್ರೇನ ಬಂದಿಲ್ಲ ಕಾಯ್ಕೊಂತ ನಿಂತಿದ್ರಿ. ಅವ್ರು ಬರ್ತಕ ನಿತ್ತ ಬಿಸಿಲು ಅಂತೂ ಭಾಳ ಇತ್ತು. ಅದಕ್ಕೆ ಟಮ್ ಟಮ್ ಬತ್ರಿ. ಎರಡು ಬಾಕ್ಸ್ ಒಯ್ದಿತ್ತು ಬಸ್ನಾಗ ಇಟ್ಕೊಂಡ. ಅಣ್ಣೊಳಗೆ ರೊಕ್ಕದೆಲ್ಲ ಕೊಟ್ಟ ಬಾಕ್ಸ್ ಇಟ್ಟ ಬಸ್ನಾಗ ಇಡ. ಅಣ್ಣೊಳ ಬಸ್ನಾಗ ಬಾಕ್ಸ್ ಇಟ್ಟು ಕೊಟ್ರಿ. ಇಟ್ಟು ಕೊಟ್ಟು ಸೀದಾ ನಾವು ನಡೆದ್ರಿ ಈಗ ಹತ್ನಿ ಕಡೆ. ಹೆಂಗಸ ಬಸ್ನ್ಯಾಗ ಅಂತೂ ಹೆಣ್ಮಕ್ಳು ಭಾಳ ಇದ್ರಿ ಗಂಡ್ಮಕ್ಳಿಗಿಂತ. ಹಂಗೆ ಬಾಕ್ಸ್ ತೊಗೊಂಡ ಬಸ್ ಹಿಡ್ಕೊಂಡು ಕೂತೀನಿ ರೀ. ಕುಂಡ್ರಾಗ ಹಂಗೆ ಮುಂದೆ ಬರಂಟ್ಲೆ ಜೋಳ ಕಬ್ಬು ಅದಂತ್ರ ಅನ್ನ ಒತ್ತಿದ್ದು ರೀ. ಹಂಗೆ ಸೀದಾ ಅಟ್ರೊಂಟಿ ನಮ್ಮ ಹತ್ನಿ ಊರ ಬಂದ ಬಿಡ್ತ್ರಿ. ಹತ್ನಿ ಊರು ಬರಂಟ್ಲೆ ನಾವು ಒಯ್ಲಾಕ ಒಬ್ಬ ಅಣ್ಣ ಬರತ್ತಾನ ಅಣ್ಣನ ಜೊತೆ. ಈಗ ಹಂಗೆ ನಮ್ಮ ಅಂಗಡಿ ಕಡೆ ಹೋಗೋಣ ನಡ್ರಿ. ಗಾಡಿ ಮೆಟ್ಕೊಂಡ ಅಡ್ಡು ನಮ್ಮ ಅಂಗಡಿ ಕಡೆ ಹೊಂಟೀವಿ ರೀ. ಅಂಗಡಿ ತೋರಿಸ್ತು ಬರ್ರಿ ನಮ್ಮದು. ಎಲ್ಲ ತಂದು ಅಂಗಡಿ ಮುಂದೆ ಇಟ್ಟಿವ್ರಿ. ಬೆಂಕಿ ಬಬ್ಲಾದಿ ಅನ್ಕೋತ ಅಂಗಡಿ ಮುಂದೆ ಇಟ್ಟಿವ್ರಿ. ಇಟ್ಟ ಮ್ಯಾಲ ಹಸು ಅದು ಭಾಳ ಇದು ನಮ್ಮ ದೋಸ್ತ ಅಂಗಡಿ ಹೋಗಿ ಮಸ್ತ್ ಬಗ್ಗೆ ಅನ್ನ ಸಾರ ಚಪಾತಿ ತಿಂದೀವ್ರಿ. ಇವ ನಮ್ಮ ದೋಸ್ತ್ ರೀ. ಊಟ ಅಂತೂ ಖತರ್ನಾಕ್ ಕೊಡ್ತಾರೆ ರೀ. ಸೌಂಡ ಆಂಪ್ಲಿಫೈರ್ ರಿಪೇರಿ ಇದ್ದೀವಿ ರೀ. ಸೌಂಡ್ ಆಂಪ್ಲಿಫೈರ್ ರಿಪೇರಿ ಮಾಡಿ ಅವ್ರಿಗೆ ಕೊಟ್ಟಿವ್ರಿ. ಅವ್ರು ಹೋದ್ರಿ. ಇಷ್ಟು ಹೇಳಿ
ಇಷ್ಟು ಹೇಳಿ ಇಲ್ಲೇ ವಿಡಿಯೋ ಮುಗಿಸ್ತೇನೆ ರೀ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ
ಯಾರಿನ ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡಿಲ್ರಿ, ಮಾಡಿರಿ. ರಾಧೆ ರಾಧೆ.